ಶಂಕರಘಟ್ಟ ರಮೇಶ್ ಅವರಿಗೆ ಒಂದು ವಿಶೇಷವಾದಂಥ ಜವಾಬ್ದಾರಿಯನ್ನು ಪಕ್ಷ, ವಿಶೇಷವಾಗಿ ಮಧು ಬಂಗಾರಪ್ಪನವರು ಒಂದು ವಿಶಿಷ್ಟ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ಇಪ್ಪತ್ತೆರಡನೇ ತಾರೀಕಿಂದ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಜಾತಿ ಗಣತಿಯನ್ನು ಪ್ರಾರಂಭ ಮಾಡುವಂಥ ಸನ್ನಿ ಸನ್ನಿವೇಶದಲ್ಲಿ ಈ ಪಕ್ಷಕ್ಕೆ ಒಂದು ವಿಶೇಷವಾದ ಶಕ್ತಿ ತುಂಬುವಂಥ ಕಾರ್ಯಕ್ರಮ. ಈ ನಾಡು ಕಂಡ ಅದ್ಭುತ ಎಲ್ಲ ವರ್ಗದ, ವಿಶೇಷವಾಗಿ ಹಿಂದುಳಿದ ವರ್ಗದ ನಾಯಕರಾದ ನಮ್ಮೆಲ್ಲರ ನೆಚ್ಚಿನ ಬಂಗಾರಪ್ಪನವರ ಪುತ್ರರಾಗಿ, ಸ್ವತಃ ಹಿಂದುಳಿದ ವರ್ಗದ ರಾಜ್ಯದ ಅಧ್ಯಕ್ಷರಾಗಿ, ಜಿಲ್ಲಾ ಸಚಿವರಾಗಿ, ಉಸ್ತುವಾರಿ, ಆ ಜವಾಬ್ದಾರಿಯನ್ನು ಜಿಲ್ಲೆಯಲ್ಲಿ ರಮೇಶ್ ಅವರಿಗೆ ಕೊಟ್ಟಿದ್ದಾರೆ. ರಮೇಶ್ ಅವರು ಅತ್ಯಂತ ಅಚ್ಚುಕಟ್ಟಾಗಿ ಆ ಜವಾಬ್ದಾರಿಯನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ ಅನ್ನುವಂಥದ್ದನ್ನು ನಾನು ಅತ್ಯಂತ ಪ್ರೀತಿಯಿಂದ ಅವರಿಗೆ ಹೇಳೋದಕ್ಕೆ ಬಯಸ್ತೀನಿ. ಮೇಡಮ್ ಬಲ್ಕೀಸ್ ಬಾನು ಅವರು ಹೇಳಿದ್ರಿ, ರಮೇಶ್ ಅವರಿಗೆ ಎಮ್ ಎಲ್ ಸಿ ಟಿಕೆಟ್ ಕೊಡಬೇಕಾಗಿತ್ತು, ಮಧು ಬಂಗಾರಪ್ಪನವರಾದಿಯಾಗಿ ನಾವೆಲ್ಲ ಅವ್ರ ಪರವಾಗಿ ಕೆಲಸ ಮಾಡಿದ್ರು ಕೂಡ ಸ ಪಕ್ಷದ ತೀರ್ಮಾನಕ್ಕೆ ಬದ್ಧರಾಗಿ ಅವ್ರು ನಡ್ಕೊಂಡು ಬೇರೆ ಜವಾಬ್ದಾರಿ ಕೊಡಬೇಕನ್ನುವಂಥ ತೀರ್ಮಾನಕ್ಕೆ ಬಂದಾಗ ಇವತ್ತು ಒಂದು ವಿಶಿಷ್ಟವಾದ ಜವಾಬ್ದಾರಿ ಹಿಂದುಳಿದ ವರ್ಗದ ವಿಭಾಗಗಳ ವಿಭಾಗದ ಜವಾಬ್ದಾರಿಯನ್ನು ಅವರಿಗೆ ಕೊಟ್ಟಿದ್ದಾರೆ. ಶೇಕಡ ಅರವತ್ತೈದಕ್ಕಿಂತ ಹೆಚ್ಚು ಜನ ಇರುವಂಥ ಈ ಹಿಂದುಳಿದ ವರ್ಗದ ಸಮಾಜದಲ್ಲಿ ಏನು ನಾವೆಲ್ಲ ಇದ್ದೀವಿ, ಅದನ್ನು ಸಂಘಟನೆ ಮಾಡುವಂಥ ಜವಾಬ್ದಾರಿ ಯಾರ್ಯಾರು ನಮ್ಮ ಪಕ್ಷದಿಂದ ಆಚೆ ಇದ್ದಾರೆ, ಸಣ್ಣ ಸಣ್ಣ ಸಮುದಾಯಗಳು. ನಮ್ಮ ನಗರ ಹೋಬಳಿಯಲ್ಲಿ ಒಂದು ಕುಣಬಿ ಸಮಾಜ ಅಂತಿದೆ, ಗುಡ್ಡಗಾಡು ಸಮಾಜ, ಒಂದು ಸಾವಿರ ಓಟ್ ಇರ್ಬೋದು ಅವರು. ನಮ್ಮ ಯಡೂರು ಚೇತು ಯಾರು ಬಂದಿರ್ಬೋದು ಆ ಸಮಾಜದವ್ರಿಗೆ. ನಾವ್ಯಾರು ಅವ್ರ ಹತ್ರ ಹೋಗಲೇ ಇಲ್ಲ. ಆದರೆ ಇವೆಲ್ಲವೂ ಕೂಡ ನಮ್ಮ ವಿರೋಧ ಪಕ್ಷ ಬಿ ಜೆ ಪಿಯವರು ಅತ್ಯಂತ ಚಾಣಾಕ್ಷತನದಿಂದ ಅತ್ಯಂತ ಸಣ್ಣ ಸಣ್ಣ ಹಿಂದುಳಿದ ವರ್ಗದ ಸಮಾಜವನ್ನು ಪಕ್ಷದ ತೆಕ್ಕೆಗೆ ತರುವಂಥ ಕೆಲಸವನ್ನು ಏನು ಮಾಡ್ತಾರೆ. ಇವತ್ತು ರಮೇಶ್ ಅವರ ಜವಾಬ್ದಾರಿ ಆತ ನಮ್ಮ ಹಿಂದುಳಿದ ವರ್ಗದ ಬೇರೆ ಬೇರೆ ಸಣ್ಣ ಸಣ್ಣ ಸಮಾಜದ, ಉದಾಹರಣೆಗೆ ಆಯನೂರು ಪಕ್ಕದಲ್ಲಿ ಲಿಂಗದ ಬೀರರು ಅಂತಿದ್ದಾರೆ. ಅವರತ್ತ ಲಿಂಗಾಯತರು ಅಲ್ಲ, ಇತ್ತ ಹಿಂದುಳಿದ ವರ್ಗದವರು ಅಲ್ಲ, ಬರೀ ಒಂದು ಐನೂರು ಜನ ಇರ್ಬೋದು. ಆ ಕಾರಣಕ್ಕೆ ಆ ಥರದ ಜನರನ್ನು, ಆ ಥರದ ಸಮಾಜವನ್ನು ಕಾಂಗ್ರೆಸ್ ತೆಕ್ಕೆಗೆ ತರುವಂಥ ಕೆಲಸವನ್ನು ರಮೇಶ್ ಅವರು ಮಾಡ್ತಾರೆ ಅನ್ನುವಂಥ ಭರವಸೆಯಿಂದ ಹೆಚ್ಚು ಮಾತನಾಡೋಕ್ಕೆ ಹೋಗಲ್ಲ. ಮತ್ತು ರಮೇಶ್ ಅವರ ತಂಡ ಎಷ್ಟು ಪ್ರಾಮಾಣಿಕವಾಗಿ ಬಲಿಷ್ಠವಾಗಿ ಜಿಲ್ಲೆಯಲ್ಲಿ ಆ ತಂಡವನ್ನು ಪಕ್ಷವನ್ನು ಕಟ್ಟುತ್ತೋ ಮಾನ್ಯ ಮಧು ಬಂಗಾರಪ್ಪನವರಿಗೆ ಆತ ಅದರ ಹೆಮ್ಮೆ ಮತ್ತು ಅದರ ಶಕ್ತಿ ತುಂಬುತ್ತದೆ. ಯಾಕೆಂದರೆ ಮಾನ್ಯ ಬಂಗಾರಪ್ಪನವರಂಥ ಹಿಂದುಳಿದ ವರ್ಗದ ನಾಯಕರು ಇನ್ನೊಬ್ಬರು ಈ ರಾಜ್ಯದಲ್ಲಿ ಅರಸುವರ ನಂತರ ಅಂದರೆ ಅದು ಬಂಗಾರಪ್ಪನವರು. ಈಗ ಮಾನ್ಯ ಸಿದ್ದರಾಮಯ್ಯವರು ಅದೇ ಮುಂಚೂಣಿಯಲ್ಲಿ ಬಂದಂಥ ನಾಯಕರಿಗೆ ಸರ್ಕಾರಕ್ಕೆ ಗೌರವ ತರುವಂಥ ಕೆಲಸ ಆಗಬೇಕು ಅಂದರೆ ಈ ಪಕ್ಷದಿಂದ ಆಚೆ ಇರುವಂಥ ಸಣ್ಣ ಸಣ್ಣ ಹಿಂದುಳಿದರು ಹಿಂದುಳಿದ ವರ್ಗದ ಸಮಾಜವನ್ನು ಪಕ್ಷದ ತೆಕ್ಕೆಗೆ ತರುವಂಥದ್ದು, ವಿಶೇಷವಾಗಿ ಯುವಕರನ್ನು ಇವತ್ತು ಬರೀ ಧರ್ಮದ ಆಧಾರದ ಮೇಲೆ, ಸುಳ್ಳಿನ ಆಧಾರದ ಮೇಲೆ ಪ್ರತಿನಿತ್ಯ ಸರ್ಕಾರದ ಒಳ್ಳೆಯ ಕೆಲಸಗಳನ್ನು ಕೂಡ ಬರೀ ಹಳದಿ ಕಣ್ಣಿಂದ ನೋಡುವ ಬಿ ಜೆ ಪಿಯ ವಿರುದ್ಧ ನಮ್ಮ ಸಂಘಟನೆಯನ್ನು ಬಲಗೊಳಿಸಬಹುದಾದಂಥ ದಿನಗಳು ಹಿಂದೆಂದಿಗಿಂತಲೂ ಇವತ್ತು ಅತ್ಯಂತ ನಿಚ್ಚಳ ಆಗಿದೆ, ಅತ್ಯಂತ ಒಳ್ಳೆಯ ಸಂದರ್ಭ ಅನ್ನುವಂಥ ಮಾತನಾಡ್ತಾ ಈ ಸಂದರ್ಭದಲ್ಲಿ ಮಾನ್ಯ ಮಧು ಬಂಗಾರಪ್ಪನವರು ರಮೇಶ್ ಅವರಿಗೆ ಬಹಳ ದೊಡ್ಡ ಜವಾಬ್ದಾರಿಯನ್ನು ವಹಿಸಿದ್ದಾರೆ. ಆ ಕಾರಣಕ್ಕಾಗಿ ಇಲ್ಲಿವೆಲ್ಲ ಇನ್ನೊಬ್ಬ ಹಿಂದುಳಿದ ವರ್ಗದ ಮುಖಂಡ ಶ್ರೀಕಾಂತ್ ಅವರನ್ನ ನಾವೆಲ್ಲ ಮಾನ್ಯ ಸಚಿವರ ಸಮ್ಮುಖದಲ್ಲಿ ಅವರ ಸನ್ಮಾನವನ್ನು ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಒಂದು ವಿಶೇಷವಾದ ರೀತಿಯಲ್ಲಿ ಈ ಕಾರ್ಯಕ್ರಮ ಆಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ ರಮೇಶ್ ಅವರ ಜೊತೆಗೆ ಮಂತ್ರಿಗಳ ಜೊತೆ ಮಂತ್ರಿಗಳು ಸೇರಿ ನಾವೆಲ್ಲ ಇದ್ದೇವೆ. ಒಳ್ಳೆ ರೀತಿಯಲ್ಲಿ ಈ ವಿಭಾಗವನ್ನು ಅತ್ಯಂತ ಸಶಕ್ತವಾಗಿ ಕಟ್ಟಿ ಪಕ್ಷಕ್ಕೆ ಕೊಡುಗೆಯನ್ನು ಕೊಡಿ ಅನ್ನುವಂಥ ಆರೈಕೆಯನ್ನು ಮಾಡ್ತಾ ಅವರಿಗೆ ಶುಭವಾಗಲಿ. ನಮಸ್ಕಾರ.